ತ್ರಿವಿಕ್ರಮರ ತಾಯಿಗೆ ಹೇಳೋದೊಂದು ಮಾತೈತ್ರಿ ನಾನು. ಈಗ ಬಿಗ್ ಬಾಸ್ನಲ್ಲಿ ಯಾರಾದ್ರೂ ನಮ್ಮ ಮಕ್ಳನ್ನ ಭಾವಿಸ್ಬೇಕ್ರಿ ನಾವು. ಯಾಕಂದ್ರೆ ಅವು ಎಲ್ಲರೂ ಹೋಗಿರ್ತಾರೆ ರೀ, ಬಡವ್ರು ಹೋಗಿರ್ತಾರೆ, ಶ್ರೀಮಂತರು ಹೋಗಿರ್ತಾರೆ ರೀ. ಆದರೆ ನಾನು ಮಗ ಗೆಲ್ಬೇಕು, ನಾ ಉದ್ಧಾರ ಆಗ್ಬೇಕು ಅನ್ನೋದು ಅದನ್ನು ತಕೋಬೇಕು ರೀ ಸರ. ಯಾಕಂದ್ರೆ ಅವು ಹನುಮಂತರ ತಂದೆ ತಾಯಿ ಎಲ್ಲರೂ ನನ್ನ ಮಕ್ಳಂತ ಭಾವಿಸಿದ್ರಿ. ಆದ್ರೆ ಕೊನೆಗೆ ಆ ದೇವ್ರ ಕೈ ಬಿಡಲಿಲ್ಲ, ಗೆದ್ದು ಬಂದ್ರಿ ಅವ. ಹನುಮಂತರ ತಾಯಿ ರೀ ಸರ, ಅದ್ರಾಗ ಯಾರು ಗೆದ್ರು ನನ್ನ ಮಗ ಗೆದ್ದ ಅಂತಂದು ಅವ್ರು ಭಾವಿಸಿದ್ರಿ. ಆದ್ರೆ ಈ ತ್ರಿವಿಕ್ರಮರ ತಾಯಿ ಬೇರೆ ಯಾರು ಗೆದ್ದಿದ್ರು ನಮಗೆ ಖುಷಿ ಇರ್ತಿತ್ತು, ಆದ್ರೆ ಹನುಮಂತ ಗೆಲ್ಲಬಾರ್ದ ಅಂದಲ್ರಿ. ಅವ್ರ ಮನೆ ನೋಡಿದ್ರೆ ಗೊತ್ತಾಗತ್ರಿ ನಿಮ್ಗೆ ಎಂಥ ಬಡತನದಾಗಿದ್ರ ಅನ್ನೋದು. ಕುರಿ ಕಾಯ್ಕೊಂತ 50 ಕುರಿ ಇದ್ರಿ, ಅವ್ರು ಕಾಯ್ಕೊಂತ ಮಾಡ್ಕೊಂತ ಇದ್ರಿ. ಆದ್ರೆ ಆ ದೇವ್ರ ಕಣ್ಣು ತೆಗೆದ್ರಿ, ಅವನಿಗೊಂದು ಸ್ಥಾನ ಹುಡುಕೊಟ್ಟ. ಯಾರು ತಲೆ ಹೊಡೆದು ಯಾರ್ದು ಇದನ್ನ ಮಾಡಿ ಗಳಿಸಿಲ್ರಿ. 6 ಕೋಟಿ ಜನತೆರ ಮನಸ್ಸು ಗೆದ್ದು ಅವ್ರು ಕೊಟ್ಟಂಥ ಭಿಕ್ಷೆ ಅವ ತಗಂದನ್ರಿ. ಅದಕ್ಕೆ ನಾ ಹೇಳೋದು ಒಂದ ಮಾತ್ರಿ, ಅದು ಹೆಚ್ಚಿನ ತಂದೆ ತಾಯಿ ಆಶೀರ್ವಾದ ಹೆಚ್ಚಿಂದ್ರಿ. ನಾವೆಲ್ಲ ಗೆಲ್ಸ್ತೇವೆ ಅನ್ನೋದಷ್ಟು ಸುಲಭ ಅಲ್ರಿ. ಅವ್ರ ತಂದೆ ತಾಯಿ ಆಶೀರ್ವಾದ ಅವನ ಮೇಲೆ ಅಷ್ಟು ಇತ್ತು ರೀ, ಅವ ಗೆದ್ದು ಬಂದಾನ್ರಿ. ಆ ಕೆಟ್ಟ ಭಾವನೆ ಇದ್ದಾನ ಎಂದು ಉದ್ಧಾರ ಆಗಲ್ರಿ, ಎಂದು ಉದ್ಧಾರ ಆಕ ದೇವ್ರು ಬಿಡೋದಿಲ್ರಿ ಸರ. ಅವ್ರ ಮನೆಗೆ ಹೋಗಿ ನೋಡ್ರಿ, ಪ್ರಶಸ್ತಿ ಎಷ್ಟು ಕೊಟ್ರ ಅನ್ನೋದು ಏನು ಹಂಗೆ ಸುಮ್ಮನೆ ಆಟ ಸಾಮಾನು ಏನ್ರಿ ತಂದು ತಂದಿಕ್ಕೇನಕ ಅವನ್ನ ಜನರ ಮನಸ್ಸು ಗೆದ್ದಾನ್ರಿ, ಅವ್ರು ಕೊಟ್ಟಾರ್ರಿ ಅವನಿಗೆ. ಅದು ಯಾಕೆ ಮಾತಾಡಿದ್ರೆ ಗೊತ್ತಿಲ್ಲ ರೀ ನಮಗೆ ಹನುಮಂತನ ಬಗ್ಗೆ. ತ್ರಿವಿಕ್ರಮ ತಾಯಿಗೆ ಹೇಳಿದ್ರೆ ಇದು ಮಾತು ಮಾತಾಡ್ರಿ ನಮ್ಮ ಕುರ್ಗಾಯಗಾರಿಗೆ ಎಲ್ಲರಿಗೆ ಮನಸ್ಸಿಗೆ ಬೇಜಾರಾಗೈತ್ರಿ ಸರ. ಅಂಥ ಮಾತುಗಳಾಗಲಿ ಅಂಥವು ಆಡಕ್ಕೆ ಹೋಗ್ಬೇಡ ಅಂತ ಹೇಳ್ತೀನಿ ಸರ್ ನಾನು.